ಒಂದು ಮ್ಯಾಗ್ನೆಟಿಕ್ ಪವರ್ ಬೇಕಲ್ಲ, ಒಂದು ಅಯಸ್ ಅಯಸ್ಕಾಂತದ ತರ ಒಂದು ಶಕ್ತಿ ಬೇಕು ಎಲ್ಲರನ್ನ ಒಂದ್ಗೂಡ್ಸೋದಕ್ಕೆ. ಆ ಅಯಸ್ಕಾಂತಾನೆ ಆ ಮೂರು ಜನ, Shivanna, Uppi sir, Raj B Shetty sir. ಈ ಮೂರು ಜನ ಮ್ಯಾಗ್ನೆಟ್ ತರ ಇವತ್ತು ಒಂದು ಸಿನಿಮಾದ ಟೀಸರ್ ಲಾಂಚ್ ಮಾಡ್ತಾರೆ ಅಂದ್ರೆ ಹಬ್ಬ ಮುಗಿಸ್ಕೊಂಡು ಓಡೋಡ್ ಬರುವಂತ ಮೂಡು, ಆ ಮನಸ್ಥಿತಿ ನಮ್ಮೆಲ್ರಿಗೂ ಬರೋ ಹಾಗಾಗತ್ತೆ. ಸೊ ಮತ್ತೊಮ್ಮೆ ಎಲ್ರಿಗೂ thank you for joining us today. ಮತ್ತೊಮ್ಮೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇನ್ನು ಕನ್ನಡ ಚಿತ್ರರಂಗದಲ್ಲಿ ಒಂದು ಕುತೂಹಲ, ಒಂದು ಕ್ವೆಶ್ಚನ್ ಮಾರ್ಕ್ ಎಲ್ಲರ ಮನಸ್ಸಲ್ಲಿ ಓಡ್ತಾ ಇರೋದು, forty five ಅಂತ ಸಿನಿಮಾ ಬರ್ತಾ ಇದೆ. ರಮೇಶ್ ರೆಡ್ಡಿ ಸರ್, ಉಮಾ ರಮೇಶ್ ರೆಡ್ಡಿ ಸರ್ ಅವರ ನಿರ್ಮಾಣದಲ್ಲಿ ಸೂರಜ್ ಪ್ರೊಡಕ್ಷನ್ಸ್ ಲಾಂಛನದಲ್ಲಿ ಬರ್ತಾ ಇರುವಂತಹ ಈ forty five ಅಂದ್ರೆ ಏನು? ಇಷ್ಟು ದಿನಗಳ ಕಾಲ ಮ್ಯಾಜಿ ಮ್ಯಾಜಿಕಲ್ ಆಗಿ ಮೆಜಿಷಿಯನ್ ತರ ಹಾಡುಗಳನ್ನ ಕೊಟ್ಟಂತ ಸಂಗೀತ ನಿರ್ದೇಶಕ ಫಸ್ಟ್ ಟೈಮ್ ಡೈರೆಕ್ಟ್ ಮಾಡ್ತಿರೋದು, ಅದಕ್ಕೂ ನಂಬರ್ ಕೊಟ್ಟಿದಾರಲ್ಲ ನಲ್ವತ್ತೈದು, ಯಾಕೆ, ಏನಿರ್ಬೋದು ಅನ್ನೋ ಊಹಾಪೋಹಗಳು, ಕುತೂಹಲಗಳು, ಒಂದಷ್ಟು ಅವರೇ ಡಿಕೋಡ್ ಮಾಡಿರುವಂತ ಸಾಕಷ್ಟು ಮೆಸೇಜ್ಗಳನ್ನ ನಾವು ಪಡ್ಕೊಂಡಿದೀವಿ, ತಿಳ್ಕೊಂಡಿದೀವಿ. ಸೊ ಆ ಪ್ರಶ್ನೆಗೆ ಒಂದು ಚಿಕ್ಕ ಉತ್ತರ ಈ ವೇದಿಕೆಯಲ್ಲಿ ಇವತ್ತು ಸಿಗಬಹುದೇನೋ ಅಂತ ಅನಿಸ್ತಾ ಇದೆ. ಯಾಕಂದ್ರೆ forty five ಏನಿರ್ಬೋದು, ಅದ್ರಲ್ಲಿ ಏನಾಗಿರಬಹುದು, ಅದೇನು ಅನ್ನೋದಕ್ಕೆಲ್ಲ ಈ ಟೀಸರ್ ಒಂದ್ ಚಿಕ್ಕ ಆನ್ಸರ್ ಕೊಡುತ್ತೆ ಅನ್ನೋ ನಂಬಿಕೆ ನನ್ಗೆ. ಇನ್ನು ಬಹಳ ವಿಶೇಷವಾಗಿ ಇಲ್ಲಿ ಕಾಣಿಸ್ತಾ ಇರುವಂಥದ್ದು ಚಿತ್ರದ ಪ್ರೊಡಕ್ಷನ್ ಹೌಸ್ ಸೂರಜ್ ಪ್ರೊಡಕ್ಷನ್ಸ್. ಯಾಕಂದ್ರೆ ನಮ್ಮ ಚಂದನವನದಲ್ಲಿ ಇರುವಂತಹ ಒಂದು ಪಿಲ್ಲರ್ಗಳು, ನಾಲ್ಕು ಪಿಲ್ಲರ್ಗಳು ನಿರ್ಮಾಪಕರಾಗಿ ಒಂದು ಶಕ್ತಿಯಾಗಿ ನಿಂತಿರೋದು ಅಂತ ಹೇಳಿದ್ರೆ ಬಹುಶಃ ಹೊಂಬಾಳೆ ಅಂತ ಹೇಳ್ತೀವಿ, ಕೆ ವಿ ಎನ್ ಅಂತ ಹೇಳ್ತೀವಿ, ಕೆ ಆರ್ ಜಿ ಅಂತ ಹೇಳ್ತೀವಿ. ಆ ನಾಲ್ಕನೇ ಪಿಲ್ಲರ್ ಆಗಿ ನಮ್ಮ ಸೂರಜ್ ಪ್ರೊಡಕ್ಷನ್ಸ್ ಅಂತ ಖಂಡಿತವಾಗ್ಲೂ ಹೆಮ್ಮೆಯಿಂದ ಹೇಳ್ಕೋಬಹುದು. ಕಾರಣ, ಒಂದ್ ಮಲ್ಟಿ ಸ್ಟಾರರ್ ಸಿನಿಮಾ ನೋಡ್ಬೇಕು, ಅದು ನಮ್ಮ ಲೆಜೆಂಡ್ಸ್ ಅನ್ನ ಒಂದೇ ಫ್ರೇಮ್ನಲ್ಲಿ ಆಕ್ಟ್ ಮಾಡೋದು ನೋಡ್ಬೇಕು ಅನ್ನೋ ಆಸೆ ಎಲ್ಲ ಸಿನಿಮಾ ರಸಿಕರಿಗಿರುತ್ತೆ. ಆಫ್ಟರ್ ಅ ಲಾಂಗ್ ಟೈಮ್, ಒಂದು ಗ್ಯಾಪ್ನ ನಂತರ ಮತ್ತೆ ಈ ತರ ಒಂದು ಫ್ರೇಮ್ ನೋಡಕ್ ಸಿಗ್ತಾ ಇದೆ. ಶಿವಣ್ಣ ಅವರು, ಉಪ್ಪಿ ಸರ್ ಅವರು, ರಾಜ್ ಬಿ ಶೆಟ್ಟಿ ಸರ್ ಅವರು, ಮೂವರು ಸೂಪರ್ ಸ್ಟಾರ್ಗಳು ಒಂದು ಸಿನಿಮಾದಲ್ಲಿ ಅಭಿನಯಿಸ್ತಾ ಇರುವಂಥದ್ದು. ಸೊ ನಿಜಕ್ಕೂ ಈ ಸಿನಿಮಾ ನಮ್ಮೆಲ್ರಿಗೂ ಹಬ್ಬನೇ, ಸಿನಿಮಾ ಲವರ್ಸ್ಗೆ. ಇನ್ನು ಇಂಥ ಒಂದು ಪ್ರಯತ್ನ ಯೋಚನೆ ಬಂದಿರೋದು, ಸಿನಿಮಾದಲ್ಲಿ ಹಾಡುಗಳ ಬಗ್ಗೆ ಯೋಚನೆ ಮಾಡ್ತಿದ್ದಂತ ಈ ವ್ಯಕ್ತಿಗೆ ಕಥೆಯ ಬಗ್ಗೆ ಯೋಚನೆ, ಡೈರೆಕ್ಷನ್ ಬಗ್ಗೆ ಯೋಚನೆ ಹೇಗ್ ಬಂತು, ಯಾವಾಗ ಬಂತು ಅಂತ ಗೊತ್ತಿಲ್ಲ. ಬಟ್ forty five seconds ಅಲ್ಲಿ ಹಾಡುಗಳ ಮೂಲಕ ನಮ್ಮ ಹೃದಯ ಗೆಲ್ತಾ ಇದ್ದಂಥ ವ್ಯಕ್ತಿ ಇವಾಗ forty five ಅನ್ನೋ ಒಂದು ಮೂವಿ ಮಾಡ್ತಾ ಇದ್ದಾರೆ. ಅವರೇ ನಮ್ಮ ನಿರ್ದೇಶಕರು, ಸಂಗೀತ ನಿರ್ದೇಶಕರು, ಕತೆ ಚಿತ್ರಕಥೆಯನ್ನ ಬರ್ತಿರುವಂತ ನಮ್ಮ ಹೆಮ್ಮೆಯ ಮ್ಯಾಜಿಕಲ್ ಕಂಪೋಸರ್ arjunjannya sir ಅವರು. ಇನ್ನು yes, definitely deserves a big round of applause.
ಇನ್ನು ಈ ಮೂವರ ಸಮಾಗಮ ನೋಡಿದ್ರೆ ಬ್ರೈನ್, ಹಾರ್ಟ್ ಹಾಗೂ ಸೋಲ್ ಈ ಮೂರು ಮಿಶ್ರಿತ ಆದಂಗ ಅನ್ಸುತ್ತೆ. ಏನಪ್ಪ ಸ್ಟೇಜಲ್ಲಿ ಟೀಸರ್ ನೋಡ್ಬಿಡೋಣ, ಇವಳು ಯಾರೋ ಫಿಲಾಸಫಿ ಹೇಳ್ತಿದ್ದಾಳೆ ಅನುಪಮ ಅಂತ ಅನ್ಕೋಬೇಡಿ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ ಒಂದ್ ಮುಖ್ಯ ಕಾರಣ, ಶಿವಣ್ಣ ಅಂದ ತಕ್ಷಣ ನಮ್ಮೆಲ್ರಿಗೂ ಅವರ ಪ್ರೀತಿಯ ಹೃದಯ, ಎಲ್ರನ್ನೂ ಪ್ರೀತಿಯಿಂದ ಸ್ನೇಹದಿಂದ ಮಾತಾಡ್ಸೋ ರೀತಿ, ಅವರ ಸಿಂಪ್ಲಿಸಿಟಿ, ಅವರ ಗೋಲ್ಡನ್ ಹಾರ್ಟ್, ಅದೇ ಚಿತ್ರಣ ಬರೋದು. ಉಪ್ಪಿ ಸರ್ ಅಂದ ತಕ್ಷಣ ಅವರ ಕ್ರಿಯೇಟಿವ್ ಇಮ್ಯಾಜಿನರಿ ಬ್ರೈನ್, ಆ ಬ್ರೈನ್ ಜ್ಞಾಪಕ ಬರುತ್ತೆ. ಇನ್ ಇನ್ನು ರಾಜ್ ಬಿ ಶೆಟ್ಟಿ ಸರ್ ಅವ್ರ ಮಾತುಗಳನ್ನ ಕೇಳ್ತಾ ಇದ್ರೆ ತುಂಬಾ ಆತ್ಮಕ್ಕೆ ಹತ್ತಿರವಾಗಿರುವಂಥ, ಸೋಲ್ಗೆ ಹತ್ತಿರವಾಗಿರುವಂತಹ ಮಾತುಗಳನ್ನ ಆಡ್ತಾರೆ. ಹಾಗಾಗಿ ಬ್ರೈನ್, ಸೋಲ್ ಹಾಗೂ ಹಾರ್ಟಿನ ಕಾಂಬಿನೇಷನ್ ಈ ಫಾರ್ಟಿ ಫೈವ್ ಅಂತ ನಂಗೆ ಅನ್ಸುತ್ತೆ. So thank you all three super stars. ನೀವು ಮೂರು ಜನ ಜಾಯಿನ್ ಆಗಿ ಫಾರ್ಟಿ ತ್ರೀ ಫಾರ್ಟಿ ಫೈವ್ನ ನಮ್ಮ ಮುಂದೆ ತರ್ತಾ ಇರೋದಕ್ಕೆ. ಫಾರ್ಟಿ ಫೈವ್ ಅಂತ ಹೇಳುವಾಗ ಮತ್ತೊಂದು ವಿಷಯ ಬರುತ್ತೆ. ಸಿನಿಮಾದ ಬಗ್ಗೆ ಹೇಳ್ಬಹುದು, ಆದ್ರೆ ಈ ಸಿನಿಮಾ ಆಗೋದಕ್ಕೆ ಒಬ್ರು ಮುಖ್ಯ ಕಾರಣಕರ್ತರು ಅಲ್ಲಿ ಕೂತಿದ್ದಾರೆ. ಅವರೇ ನಮ್ಮ hat-trick hero, century star Shivanna ಅವರು. ಯಾಕಂದ್ರೆ ಏನೇ ಕತೆ ಮಾಡಿದ್ರು ದುಡ್ಡು ಹಾಕೋದಕ್ಕೆ ರೆಡಿ ಇದ್ರು ಕೂಡ ಇವರೊಬ್ರು ಶಕ್ತಿಯಾಗಿ ಒಂದು ಬೆಳಕಾಗಿ ನಿಂತಿಲ್ಲ ಅಂದ್ರೆ ಈ ಸಿನಿಮಾ ಆಗೋದಕ್ಕೆ ಸಾಧ್ಯನೇ ಇರ್ತಿರ್ಲಿಲ್ಲ. ಹೊಸ ನಿರ್ದೇಶಕ ಒಬ್ಬ ಈ ತರ ಕತೆ ಮಾಡಿದೀನಿ ಅಣ್ಣ ಅಂತ ಹೇಳಿದಾಗ ನೀ ಮಾಡು ಅಂತ ಧೈರ್ಯ ಕೊಟ್ಟು ಒಂದ್ ಬೆಳಕಾಗಿ ಒಂದು ಪವರ್ ಆಗಿ ನಿಂತವರು ನಮ್ಮ ಶಿವಣ್ಣ ಅವರು. ಹಾಗಾಗಿ ಅವರೇ ಕಾರಣ ಈ ಸಿನಿಮಾ ಆಗೋದಕ್ಕೆ ಅಂದಮೇಲೆ ಅವರೇ ಟೀಸರ್ನ ಲಾಂಚ್ ಮಾಡ್ಬೇಕು ಅನ್ನೋದೇ ತಂಡದ ಆಸೆ. ಸೊ ಈಗ ನಾನು ಶಿವಣ್ಣ ಬಳಿ ಹೋಗ್ತೀನಿ. ಅಣ್ಣ, ನಿಮ್ಮ ಮಾತಿನ ಮೂಲಕ, ನಿಮ್ಮ ಶುಭಾಶಯದ ಮೂಲಕನೇ ಟೀಸರ್ ಲಾಂಚ್ ಆಗ್ಬೇಕು. ಫಾರ್ಟಿ ಫೈವ್ ಅಂದ್ರೆ ಏನು ಅನ್ನೋ ಒಂದು ಆ ಚಿಕ್ಕ ಝಲಕ್ ನಾವು ನೋಡ್ಬೇಕು.
ಎಲ್ರಿಗೂ ನಮಸ್ಕಾರ. ಆ, ಯುಗಾದಿ ಹಬ್ಬದ ಶುಭಾಶಯಗಳು. ಆ, ಈ ಕತೆ ಹೇಳಿದಾಗ I think we were in the show, D K T ಶೋಲಿದ್ದು. ಅದು ಫೋರ್ ಟು ಫೈವ್ ಮಿನಿಟ್ಸ್ ಹೇಳಿದ್ದು, ಅದಕ್ಕೆ ಫಾರ್ಟಿ ಫೈವ್ ಫೋರ್ ಫಾರ್ಟಿ ಹೇಳಿದ್ರು. So any miracles will happen in four to five minutes, so that's why forty five. ಏನೇ ಮಿರಾಕಲ್, ಪಾಸಿಟಿವ್ ಇರ್ಬೋದು, ನೆಗೆಟಿವ್ ಇರ್ಬೋದು, anything will happen in forty five minutes ಅಂತ. ಫಾರ್ಟಿ ಫೈವ್ ಮಿನಿಟ್ಸ್ ಆಗ್ಬೋದು, ಫಾರ್ಟಿ ಫೈವ್ ಸೆಕೆಂಡ್ಸ್ ಆಗ್ಬೋದು, ಇಲ್ಲ ಫೋರ್ ಟು ಫೈವ್ ಮಿನಿಟ್ಸ್ ಆಗ್ಬೋದು. ಸೊ ಅರ್ಜುನ್ ಹೇಳಿದಾಗ ಇದು ಯಾರು ಬೇಕಾದ್ರೆ ಕೊಟ್ಬಿಡ್ತೀನಿ ನಾನು, ನಾನು ಮಾಡಿದೆ ಅಂತ ಹೇಳಿದೆ. ಯಾಕಪ್ಪ ಇಷ್ಟು ಚೆನ್ನಾಗಿ ಹೇಳಿದ್ದೆ, ನೀನೇ ಮಾಡು, ಯಾಕೆ you don't want to direct ಇದು ಅಂತ. ಇಲ್ಲ, ಮಾಡ್ಬೋದಣ್ಣ, ಖಂಡಿತ ಮಾಡಿ, ನೀವೇ ಮಾಡಿ, ಯಾಕಂದ್ರೆ ನಿಮ್ಮ ಕತೆ ಅದು, you can have, ನಿಮ್ಮ ಕ್ಯಾಲಿಬರ್ ಇದೆ ಅದು. ತಕ್ಷಣ ಒಂದು ಆ, ಆ ಸೀಸನ್ ಮುಗಿಯೋದ್ರೊಳಗಡೆ ಒಂದು ಎರಡು ಸೀನ್ ತೋರಿಸ್ತು, ಒಂದು ಅನಿಮೇಷನ್ ಮಾಡಿ, ಭಾಳ ಅದ್ಭುತ. ಆಮೇಲೆ ರಮೇಶ್ ರೆಡ್ಡಿ ಅವ್ರ ಕೈ ಬಂತು, ಒಂದು ಗೋಲ್ಡನ್ ಹ್ಯಾಂಡ್, ಎಲ್ಲದಕ್ಕೂ ಒಂದು ಗೋಲ್ಡನ್ ಹ್ಯಾಂಡ್ ಬರ್ಬೇಕು. ಆಮೇಲೆ upendra ಅವ್ರು ಬಂದರು, ರಾಜ್ ಬಿ ಶೆಟ್ಟಿ ಅವ್ರು ಬಂದರು. So good peoples, positive peoples ಬಂದಾಗ ಯಾವಾಗಲೂ ಒಳ್ಳೇದಾಗುತ್ತೆ ನಮಗೆ. ನಾವು ಶೂಟಿಂಗ್ ಮಾಡ್ಬೇಕಾದ್ರೆ ನಾನು ರಾಜ್ ಬಿ ಶೆಟ್ಟಿ ಫಸ್ಟ್ ಟೈಮ್ ನಾನು ಅವ್ರ ಜೊತೆ ಆ್ಯಕ್ಟ್ ಮಾಡ್ತಿರೋದು. ಆ್ಯಂಡ್ ನಾನು ನೋಡಿದ್ದೀನಿ, ಅವ್ರ ಸಿನಿಮಾ ನೋಡಿದ್ದೀನಿ. ಆಮೇಲೆ ಅವ್ರ ವೇ ಆಫ್ ರೆಂಡರಿಂಗ್ ಡೈಲಾಗ್ ಇರ್ಬೋದು, ಇಲ್ಲ ಪರ್ಫಾರ್ಮೆನ್ಸ್ ಇರ್ಬೋದು, ನೀವು ಹೇಳ್ದಂಗೆ he puts his soul.
Picture ಹೆಂಗ್ ಬರುತ್ತೆ ಸೆಕೆಂಡ್ರಿ ಅದು, but whenever it does any role, it put heart and soul for that film. ಅದು ನಾನು ನೋಡಿದೆ ರಾಜ್ ಬಿ ಶೆಟ್ಟಿ ಅಂತ. upendra ಅವ್ರ ಬಗ್ಗೆ ಮಾತಾಡಂಗೆ ಇಲ್ಲ. ಆ ಕ್ರಿಯೇಟಿವಿಟಿ, ಅವರ ಏನೋ ಒಂದು ಥಾಟ್ ಇದೆ ಅವ್ರ ಹತ್ರ, ಏನೋ ಒಂದು ಥಾಟ್ ಪ್ರಾಸೆಸ್ ಇದೆ. ಅದು ನಾವು ಓಮ್ಲೆ ಅನುಭವಿಸಿದ್ದೀವಿ. ಆ್ಯಂಡ್ ಜೊತೆಲಿ ಪ್ರೀತ್ಸೆ, ಲವಕುಶ ಜೊತೆಲಿ ಮಾಡಿದ್ದೀವಿ. ಸೊ ಮರೆಯೋಕ್ಕಾಗಲ್ಲ. I think this third film we are doing together. ತುಂಬ ಖುಷಿ ಆಯ್ತು ಇವತ್ತು. ಆ, ಇಷ್ಟು ಮಟ್ಟಕ್ಕೆ ಬಂದಿದೆ ಅಂದರೆ I think Ramesh Reddy, ಆಮೇಲೆ ಸತ್ಯ ಹೆಗಡೆ music and Arjun Janya. I think this boy, ನಾವೇನಾದರೂ ಬೇರೆಯವ್ರ ಹತ್ರ ಮಾಡ್ತಿದ್ರೆ we would have missed a very good director ಅಂತ ನಂಗೆ ಅನಿಸುತ್ತೆ ಆ್ಯಕ್ಚುಲಿ.
ನೀವು ಅರ್ಜುನ್ ಸರ್ ಬಗ್ಗೆ ಹೇಳಿದ್ರಲ್ಲ, ಅಲ್ಲೊಂದು ಜೀವ ಅದನ್ನ ಕಾಯ್ತಾ ಇದೆ. ಶಿವಣ್ಣ ಸ್ಟೇಜ್ ಮೇಲೆ ಮಾತಾಡ್ಬಿಟ್ಟು ಬರೀ ಟೀಸರ್ ನೋಡೋಣ ಲಾಂಚ್ ಅಲ್ಲಿ.
ಹೌದು, ಮತ್ತೆ ನೀವು ಹೇಳಿದ್ರೆ ಮಾತಾಡಿದ್ರೆ. Okay, teaser launch. Okay, teaser launch. Okay, fine.